ಆತ್ಮೀಯ ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ದಿಶಾಂಕ ಆ್ಯಪನ್ನು ಬಳಸೋದರ ಮುಖಾಂತರ ಗ್ರಾಮ ಪಂಚಾಯತ್ಗಳಲ್ಲಿ ಈ ಸ್ವತ್ತುವನ್ನು ಹೇಗೆ ಪಡಿಬೇಕೆಂದು ತಿಳಿಸಿಕೊಡ್ತೀನಿ. ನನಗೊಂದು ಬೆಂಬಲವನ್ನು ಕೊಟ್ಟರೆ ನಾನು ವಾಪಸ್ ನಿಮಗೆ ಒಂದು ಬೆಂಬಲವನ್ನು ಕೊಡ್ತೀನಿ. ಇವತ್ತಿನ ಮಾಹಿತಿ ನೋಡೋಣ ಬನ್ನಿ. ದಿಶಾಂಕ ಆ್ಯಪನ್ನು ಬಳಸಿಕೊಂಡು ಗ್ರಾಮ ಪಂಚಾಯತಿಗಳಲ್ಲಿ ಸ್ವತ್ತು ಯಾವ ರೀತಿಯಾಗಿ ಪಡಿಬೇಕು ಅಂದ್ರೆ, ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ಕ್ರಮದ ಮುಖಾಂತರ ಗ್ರಾಮೀಣ ಪ್ರದೇಶದ ನಿವಾಸಿಗಳಿಗೆ ಈ ಸ್ವತ್ತು ದಾಖಲೆ ಪಡೆಯುವಂತದ್ದನ್ನ ಈಗ ಸುಲಭವಾಗಿರ್ತಕ್ಕಂಥದ್ದು. ಆದರೆ ದಿಶಾಂಕ ಆ್ಯಪ್ ಬಳಕೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ಆದರೆ ಈ ಮೂಲಕ ದಾಖಲೆಗಳನ್ನ ಕಡಿಮೆ ಸಮಯದಲ್ಲಿ ಹಾಗೆಯೇ ಕಡಿಮೆ ವೆಚ್ಚದಲ್ಲಿ ಈ ಸ್ವತ್ತುವನ್ನು ಪಡೆಯಲಿಕ್ಕೆ ಅವಕಾಶವನ್ನ ಕೂಡ ಇರುವಂತದ್ದು. ಆದರೆ ದಿಶಾಂಕ ಆ್ಯಪ್ನ ಉಪಯೋಗ ಯಾವ ರೀತಿ ಇರಬಹುದು ಅಂದ್ರೆ, ಈ ಮೊಬೈಲ್ ಆ್ಯಪ್ ಮುಖಾಂತರ ಆಸ್ತಿಯ ಮಾಲೀಕತ್ವ, ವಿಸ್ತೀರ್ಣ, ನಕ್ಷೆ ಇವೆಲ್ಲವೂ ಸೇರಿದಂತೆ ಕೆಲವೊಂದಿಷ್ಟು ವಿವಿಧ ಮಾಹಿತಿಗಳನ್ನ ಪಡಿಬಹುದಾಗಿರ್ತದ. ಆನಂತರ ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ತಿಗಳಿಗೆ GPS ಆಧಾರದ ಮೇರೆಗೆ ಅಳತೆ ಹಾಗೂ ಛಾಯಾಚಿತ್ರಗಳನ್ನ ಸೆರೆ ಹಿಡಿಯುವುದರ ಮುಖಾಂತರ ಇದರ ಒಂದು ಸಹಾಯವನ್ನ ಮಾಡಲಾಗ್ತದ. ಆದ್ರೆ ಈ ಸ್ವತ್ತು ಅರ್ಜಿಗಳನ್ನ ಗ್ರಾಮ ಪಂಚಾಯತ್ಗಳಲ್ಲಿ ಸಲ್ಲಿಸಿ ಈ ಖಾತೆಯನ್ನ ಪಡಿಬಹುದಾಗಿರುವಂತದ್ದು. ಇದರಲ್ಲಿ ಇರತಕ್ಕಂಥ ಹೊಸ ಪ್ರಕ್ರಿಯೆಗಳ ಅಡಿಯಲ್ಲಿ ಕೆಲವೊಂದಿಷ್ಟು ಪ್ರಯೋಜನಗಳು ಯಾವ ರೀತಿ ಅಂದ್ರೆ, ಹಿಂದಿನಂತೆ ನಾಡ ಕಚೇರಿ, ಹೋಬಳಿ, ತಾಲೂಕು ಕಚೇರಿಗಳಿಗೆ ಹೋಗಬೇಕೆನ್ನುವಂಥದ್ದು ಇಲ್ಲ. ಸ್ವತಃ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಈ ಸ್ವತ್ತುವನ್ನ ಪಡಿಬೇಕಾಗಿರುವಂತದ್ದು. ಇದಕ್ಕೆ ಅರ್ಜಿ ಶುಲ್ಕ ಯಾವ ರೀತಿ ಅಂದ್ರೆ, 800 ರೂಪಾಯಿದಿಂದ 200 ರೂಪಾಯಿಗಳವರೆಗೆ ಕಡಿತಗೊಂಡಿರತಕ್ಕಂಥದ್ದು. ಆದರೆ ಅರ್ಜಿಯನ್ನು ಸಲ್ಲಿಸಿರತಕ್ಕಂಥ ಕೆಲವೊಂದಿಷ್ಟು ದಿನಗಳಲ್ಲಿ ಈ ಒಂದು ಖಾತೆಯನ್ನ ಪಡಿಬಹುದಾಗಿರುವಂತದ್ದು. ಅದರಂತೆ ಇದರಿಂದಾಗುವಂತಹ ಸರ್ಕಾರದ ಮುಂದಿನ ಪ್ರಯೋಜನಗಳು ಏನಂದ್ರೆ, ರಾಜ್ಯ ಸರ್ಕಾರ ಈ ಸ್ವತ್ತು ವಿತರಣಾ ಆಂದೋಲನವನ್ನ ಆರಂಭಿಸಿರತಕ್ಕಂಥದ್ದು. ಆದರೆ ಗ್ರಾಮೀಣ ಮತ್ತು ನಗರ ಪ್ರದೇಶದ ಎಲ್ಲಾ ಆಸ್ತಿ ಮಾಲೀಕರಿಗೆ ಈ ಸ್ವತ್ತು ಪ್ರಮಾಣ ಪತ್ರವನ್ನ ವಿತರಣೆಯನ್ನ ಮಾಡಲಿಕ್ಕೆ ಉದ್ದೇಶಿಸಲಾಗಿರುವಂತದ್ದು. ಆದರೆ ಈ ಒಂದು ಆಂದೋಲನದ ಮುಖಾಂತರ ಮನೆ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಅರಿವನ್ನ ಮೂಡಿಸುವುದರ ಮುಖಾಂತರ ಅದರ ಒಂದು ಕ್ರಮವನ್ನ ಜರುಗಲಾಗ್ತದ. ಆದರೆ ಈ ಒಂದು ಕ್ರಮದಿಂದ ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂಥ ಜನರು ತಮ್ಮ ಆಸ್ತಿಯ ದಾಖಲೆಗಳನ್ನು ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಸಾಧ್ಯವಾಗ್ತದ. ಹಾಗೇನೆ ಭೂಮಿ ಸಂಬಂಧಿಸಿರತಕ್ಕಂಥ ವಂಚನೆಗಳನ್ನ ಇದರಿಂದ ತಡೆಯಲಿಕ್ಕೆ ಬಹಳ ಸಹಾಯಕವಾಗ್ತದ. ಇಲ್ಲಿಗೆ ಇದಿಷ್ಟು ಮಾಹಿತಿಯನ್ನು ಮುಗಿಸ್ತೀನಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.